ರಾಜ್ಯಾದ್ಯಂತ ವಾಡಿಕೆಗಿಂತ ಅತಿ ಹೆಚ್ಚು ಮಳೆಯಾಗಿ ರೈತರು ಬೆಳೆದ ಬೆಳೆಗಳು ನೆರೆ ಹಾನಿಗೆ ತುತ್ತಾಗಿವೆ. ಅಳಿದುಳಿದ ಬೆಳೆಗಳನ್ನ ಉಳಿಸಿಕೊಳ್ಳಲು ರೈತರು ಪರದಾಡ್ತಾ ಇದ್ದಾರೆ. ಹೌದು, ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಬಸವಸಾಗರ್ ಜಲಾಶಯ ಈಗಾಗಲೇ ತುಂಬಿ ಹೋಗಿದೆ. ಈ ಭಾಗದ ಬಹುತೇಕ ಭೂಮಿ ಕೆಂಪು ಮಣ್ಣಿನಿಂದ ಕೂಡಿದೆ. ಆದ್ರೆ ಕೆಬಿಜೆಎನ್ಎಲ್ ಅಧಿಕಾರಿಗಳು ಅವೈಜ್ಞಾನಿಕವಾಗಿ ವಾರಬಂದಿ ಮೂಲಕ ಕಾಲುವೆಗಳಿಗೆ ನೀರನ್ನು ಹರಿಸುತ್ತಿದ್ದಾರೆ. ಇದರಿಂದಾಗಿ ಸಮಯಕ್ಕೆ ಸರಿಯಾಗಿ ಬೆಳೆಗಳಿಗೆ ನೀರು ಸಿಗದೆ ಒಣಗಿ ಹೋಗುತ್ತಿವೆ. ರಾಂಪುರ ಏತ ನೀರಾವರಿ ಕಾಲುವೆಗೆ ಹದಿನಾಲ್ಕು ದಿನಗಳವರೆಗೆ ನೀರು ಹರಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸದಸ್ಯರು ಸಹಾಯಕ ಆಯುಕ್ತ ಬಸವಣ್ಣಪ್ಪ ಕುಲಶೆಟ್ಟಿ ಅವರಿಗೆ ಒತ್ತಾಯಿಸಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ಲಿಂಗಸೂರು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸುವುದೇನೆಂದರೆ, ಈಗಾಗಲೇ ಸುಮಾರು ಪ್ರತಿ ವರ್ಷದ ಪ್ರತಿ ವರ್ಷವೂ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ರೈತರಿಗೆ ವಿರುದ್ಧವಾಗಿ ತೀರ್ಮಾನ ತೆಗೆದುಕೊಳ್ಳುತ್ತಿದ್ದು, ಇದನ್ನು ದೀರ್ಘವಾಗಿ ಗಂಭೀರವಾಗಿ ಪರಿಗಣಿಸಬೇಕು ಇಲಾಖೆ ಅಧಿಕಾರಿಗಳು. ಪ್ರತಿ ವರ್ಷವೂ ನಾವು ಮನವಿ ಸಲ್ಲಿಸುತ್ತಾ ಬಂದ್ವಿ, ಏಪ್ರಿಲ್ ಹತ್ತು ಹತ್ತು ತನಕ ನೀರು ಕಾಲುವೆಗಳಿಗೆ ನೀರು ಹರಿಸಬೇಕಂತೇಳಿ. ಆದರೂ ಸಹ ಅದು ಅದು ತ I C C ಸಭೆಯಲ್ಲಿ ತಪ್ಪು ನಿರ್ಧಾರದಿಂದ ರೈತರಿಗೆ ಇಲ್ಲಿ ಅನ್ಯಾಯ ಆಗ್ತದೆ. ಅದೇ ರೀತಿ ನಮ್ಮ ಲಿಂಗಸೂರು ಭಾಗದಲ್ಲಿ ಸುಮಾರು ನಲವತ್ತು ಶೇಕಡ ನಲವತ್ತರಷ್ಟು ಕೆಂಪು ಮಿಶ್ರಿತ ಭೂಮಿ ಇದ್ದು, ಅದಕ್ಕೆ ಏಳು ದಿನ ಅಷ್ಟು ಏಳು ದಿನದ ಮಟ್ಟಿಗೆ ಅಷ್ಟೇ ನೀರು ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಕಾರಣ ಅದು ವಾರಬಂದಿ ಮಾಡಬೇಕಾದ್ರೆ ಏಳು ದಿನಕ್ಕೆ ವಾರಬಂದಿ ಮಾಡಿ ಹದಿನಾಲ್ಕು ದಿನ ನೀರು ಹರಿಸುವ ಕೆಲಸ ಮಾಡಬೇಕು ಒಂದು. ಇನ್ನೊಂದು, ನಾವು ಒಂದು ವೇಳೆ ಈ ಇದನ್ನೇನಾದರೂ ಗಂಭೀರವಾಗಿ ಪರಿಗಣಿಸಲಿಲ್ಲ ಅಂದರೆ ಸರ್ಕಾರ ವಿರುದ್ಧ ಹೋರಾಟ ಮಾ ಕೆ ಬಿ ಜೆ ಎನ್ ವಿರುದ್ಧ ಹೋರಾಟ ಮಾಡ್ಬೇಕಂತ ಮಾಡಬೇಕಾಗ್ತಂತ ಈ ಮೂಲಕ ತಿಳಿಸ್ತೇವೆ. ಅದಲ್ಲದೇ ಈ ಸಂದರ್ಭದಲ್ಲಿ ಈಗ ಕಾಲುವೆಗಳಿಗೆ ನೀರು ಇರುವಂಥ ಸಂದರ್ಭದಲ್ಲಿ ಕ್ಲೋಸರ್ ವರ್ಕ್ ಕರೆದಿದ್ದು ಅದು ಅವೈಜ್ಞಾನಿಕವಾಗೈತಿ. ಅದನ್ನು ಈಗ ತಟಸ್ಥ ಈ ಸದ್ಯದ ಮಟ್ಟಿಗೆ ತಟಸ್ಥ ಮಾಡಿ ಬೇಸಿಗೆ ಸಂದರ್ಭದಲ್ಲಿ ಕಾಮಗಾರಿ ಪ್ರಾರಂಭ ಮಾಡ್ಬೇಕಂತ ಈ ಮೂಲಕ ಒತ್ತಾಯಿಸ್ತೇವೆ. ಇದನ್ನೇನಾದರೂ ಮೀರಿದರೆ ನಾವು ಕೆ ಬಿ ಜೆ ಎನ್ ಇಲಾಖೆಯವರಿಗೆ ಅಹೋರಾತ್ರಿ ಧರಣಿ ಹಮ್ಮಿಕೊಳ್ಳಬೇಕಾಗ್ತಂತ ಈ ಮೂಲಕ ತಿಳಿಸ್ತೇವೆ.